ಇಟ್ಕೊಂಡ್ಬಿಡ್ಬರ್ರಿ, ನನ್ನ ಬಾಳೆಕಾಯಿ ಇಟ್ಕೊಂಡ್ಬಿಡ್ಬರ್ರಿ. ಇದ್ರಾಗ ನೀವೇನಾರ ಎದ್ದು ಬಂದ ನನ್ನ ಬಾಳೆಕಾಯಿ ಒಬ್ಬೇಕೆರ ತಗೊಂಡು ಇಟ್ಕೊಳ್ಳಿಲ್ಲ ಅಂತ
ನಿಮ್ದು ತೋರಿಸ್ಬಿಡ್ರಿ, ನಾನು ನೋಡ್ತೀನಿ.
ಹತ್ತಿರ್ಕ ಬೋರಂಗೆ ಒಂದ್ ಸ್ವಲ್ಪ ಆತ ಸರ್ದ್ ಬಿಡ. ಹತ್ತಿರ್ಕ ಬೋರಂಗೆ ಏ ಗೆಳತಿ ಹೊರಗ ಬಾ, ಹೊರಗ ಬಾ ಸುಂದ್ರಿ ಹೊರಗ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿನ್ನ ದಾರಿ ಕಾದು ಕಾದು ಕಂಗಾಲಾಗಿನ. ಹೊರಗ ಬಾ ಮಾರಿ ತೋರ್ಸ ಬಾ ಸುಂದ್ರಿ ಹೊರಗ ಬಾ ಮಾರಿ ತೋರ್ಸ ಬಾ. ಆ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ ಗೆಳತಿ ಹೊರಗ ಬಾ ಮಾರಿ ತೋರ್ಸ ಬಾ ಗೆಳತಿ ಹೊರಗ ಬಾ ಮಾರಿ ತೋರ್ಸ ಬಾ. ಮೂರ್ ತಿಂಗಳ ಕಬ್ಬ ಕಡದ ಕಂಗಾಲಾಗೇನ ಗೆಳತಿ ಹೊರಗ ಬಾ ಮಾರಿ ತೋರ್ಸ ಬಾ. ನಮ್ಮ ಗ್ಯಾಂಗಿನ ಹುಡುಗರು ಹೊರಗ ನಿಂತ ಕೂಗ ಹೊಡಿತಾರ ಗೆಳತಿ ಹೊರಗ ಬಾ ಮಾರಿ ತೋರ್ಸ ಬಾ. ಸುತ್ತಳ್ಳಿ ಹುಡುಗರು ನಿಂತ ಸೀಳ ಹೊಡಿತಾರ ಗೆಳತಿ ಹೊರಗ ಬಾ ಮಾರಿ ತೋರ್ಸ ಬಾ. ಬಾಳೆಕಾಯಿ ಬೇಕೇನ್ರಿ? ಬಾಳೆಕಾಯಿ ಬಾರಿ ಅದಾವ್ರಿ ನನ್ನ ಬಾಳೆಕಾಯಿ. ಬಡ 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 ಬಂದ ದಡ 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 ತಗೊಂಡ್ ಬಿಡ್ಬರ್ರಿ ನನ್ನ ಬಾಳೆಕಾಯಿನ. ಮೈಸೂರು ಬಾಳೆಕಾಯಿ, ಮಂಗಳೂರು ಬಾಳೆಕಾಯಿ, ಗೋಕಾಕ್ ಬಾಳೆಕಾಯಿ, ಬಾಗಲಕೋಟೆ ಬಾಳೆಕಾಯಿ, ಬಾದಾಮಿ ಬಾಳೆಕಾಯಿ, ಕೆರೂರ್ ಬಾಳೆಕಾಯಿ, ಮಾಲ್ಕಿ ಮಾಲ್ಗಿ ಮೈಕೋ ಬಾಳೆಕಾಯಿ. ಬರ್ರಿ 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 ಅಣ್ಣವ್ರ ಅಕ್ಕವ್ರ ಅತ್ತಿಗೌಡ್ರ ಅಂಟಿಗೌಡ್ರ ಬಡ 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 ಬಂದ ದಡ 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 ತಗೊಂಡು ಇಟ್ಕೊಂಡ್ ಬಿಡ್ಬರ್ರಿ ನನ್ನ ಬಾಳೆಕಾಯಿನ. ಅಲ್ರಿ ಇವ್ನವ್ನು ಈ ಊರಾಗ ಒಬ್ರಿಗೆ ಬಾಳೆಕಾಯಿ ತಿನ್ನೋ ಆಸೆನ ಇಲ್ಲ ಅಂತ ನೋಡ್ರಿ ನಾನು. ಅಲ್ಲ ಇವ್ನವ್ನು ಈ ನಮ್ಮನಿ ನರ ಹರ್ಕೊಂಡ್ರು ಒಬ್ಬಾಕಿನೂ ಬಂದ ವ್ಯಾಪಾರ ಮಾಡಾಕ ತಯಾರಿಲ್ರಿ, ವ್ಯಾಪಾರ ಮಾಡಾಕ ತಯಾರಿಲ್ಲ ಅಲ್ರಿ. ಹೋಲ್ ಬಿಡ್ರಿ, ಅವನವನ ಹದಿನಾರರಿಂದ ಇಪ್ಪತ್ತು ಇಪ್ಪತ್ತೈದರ ಒಳಗೆ ಒಳಗಿನ ಒಳಗಿನವ್ರಂತೂ ಈ ಪಬ್ಲಿಕ್ನಾಗ ಬಂದು ವ್ಯಾಪಾರ ಮಾಡಾಕ ಸ್ವಲ್ಪ ನಾಚ್ಕೊಂತಾರ್ರಿ. ಅವನವನ ಇನ್ನ ಐವತ್ತರ ಮ್ಯಾಗಿನ ಗಿರಾಕಿ ರಗಡದವ್ರಿ ನಮ್ಮ ಊರಾಗ. ಅವನು ನಮ್ಮ ಕಡ್ಡಿಗೂಡ ಅನ್ಸವತ್ತಿ, ನಮ್ಮ ನರೆ ಹನುಮವತ್ತಿದಾಳ, ಮತ್ತು ನಮ್ಮ ಚೆಲ್ಲಿಕೆರಿ ಯಮುನವತ್ತಿದಾಳ, ಮತ್ತು ಕಡ್ಡಿಗೂಡ ಭೀಮವತ್ತಿದಾಳ. ಇದ್ರಾಗ ಯಾವಾಕ್ಯಾರ ಬಂದ ದಡಕ್ನ ಒಂದ ನಾನು ವ್ಯಾಪಾರ ಮಾಡಿ ನನ್ನ ಬಾಳೆಕಾಯಿ ಇಟ್ಕೊಂಡ್ಬಿಡ್ಬರ್ರಿ, ನನ್ನ ಬಾಳೆಕಾಯಿ ಇಟ್ಕೊಂಡ್ಬಿಡ್ಬರ್ರಿ. ಇದ್ರಾಗ ನೀವೇನಾರ ಎದ್ದು ಬಂದ ನನ್ನ ಬಾಳೆಕಾಯಿ ಒಬ್ಬೇಕೆರ ತಗೊಂಡು ಇಟ್ಕೊಳ್ಳಿಲ್ಲ ಅಂತಂದ್ರ ನಮ್ಮ ಮತ್ತ ನನ್ನ ಹಳೆ ಗಿರಾಕಿ ಹಳೆ ಲವರ್ ಐತಲ್ರಿ, ಆಕಿಗೆ ತಿನ್ಸ್ಬೇಕಾಗತ್ ನೋಡ್ರಿ ನನ್ನ ಬಾಳೆಕಾಯಿನ. ಅಲ್ರಿ ಅದು ಗಿರಾಕಿ ಈಗ ಮೊದ್ಲಿನ ಗತೆ ತಡ್ಕೋವಲ್ದ್ರಿ. ಅವನವನು ಒತ್ತಾಯ ಮ್ಯಾಗ ನಾ ಒತ್ತೊತ್ತೆ ಒತ್ತೊತ್ತೆ ಬಾಳೆಕಾಯಿ ತಿನ್ನಿಸ್ಬೇಕ್ರ. ಅವನವನು ಮುಂಜಾನೆ ಎದ್ದು ಮತ್ತ ಡಿಸ್ಕೋರ್ ಬೈಕ್ ತಗೊಂಡ್ ಬಾಗಲಕೋಟೆ ಹೋಗೋದಾಕತ್ರಿ, ಬಾಗಲಕೋಟೆ ಹೋಗೋದಾಗತ್ತ. ಹೋಲ್ ಬಿಡ್ರಿ, ಮತ್ತ ಹಳೆ ಗಿರಾಕಿ ಯಾವ್ದಂತ ನೀವು ವಿಚಾರ ಮಾಡ್ಕೊಂತ ಸುಳ ತಲೆಯಾಗ ಬೆಳ್ತಾನ ಹುಳ ಬಿಟ್ಕೋಬೇಡ್ರಿ. ನಮ್ಮ ನಮ್ಮ ಹಳೆ ಲವರ್ ಗೊತ್ತೈತಲ್ರಿ ನಿಮ್ಗೆ, ನಮ್ಮ ತುಮರ್ಮಟ್ಟಿ ಲವ ದುರ್ಗವತಿ ರೀ, ದುರ್ಗವತಿ ಅಲ್ರಿ. ಯಗ್ಗೋ ಇವನವನ ಇದ್ರಾಗಂತೂ ಯಾರು ಬಂದ ನನ್ನ ಬಾಳೆಕಾಯಿ ತಿನ್ನುವಂಗ ಕಾಣಂಗಿಲ್ಲ. ಹೋಲ್ ಬಿಡ್ರಿ, ಒಂದ್ ಮುಂಜಾನಾಗಿಂದ ಲಬ್ಬಿ ಕುಟ್ಟಿದ್ರು ಒಂದ್ ಗಿರಾಕಿನೂ ಇಲ್ರಿ ಊರಾಗ. ಅವನವನಂತಿ ನಾನು. ಅಲ್ಲ ಮುಂಜಾನೆ ಎದ್ದು ಅವನವನ ಯಾವ ಪುಣ್ಯದರ ಮಕ್ಕ ನೋಡಿನೋ ಏನೋ, ಆ ಮಡ್ಡಿ ಹನುಮಪ್ಪಗ ಗೊತ್ತ ನೋಡ್ರಿ, ಮಡ್ಡಿ ಹನುಮಪ್ಪಗ ಗೊತ್ತ.
ಅಲ್ಲೇ ನಿನ್ನ ಅಂದಂಗ ಈ ಕಾಡಿದ್ದ ಯಾವ್ದೋ ಒಂದು ದೊಡ್ಡ ಗಿರಾಕಿನ ಬರತೈತಿ. ಬರ್ಲಿ ಬರ್ಲಿ ಬರ್ಲಿ, ಸ್ವಲ್ಪ ಮಜಾ ಮಾಡಿ ಹೋದ್ರಾತ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನಪಾನಿ, ಆಡೋಣ ಚಿನ್ನಪಾನಿ ಹುಡುಗಿ ಆರಸ ನೀತಿ ಮನೆ, ಆಡೋಣ ಚಿನ್ನಪಾನಿ ಹುಡುಗಿ ಆರಸ ನೀತಿ ಮನೆ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಚೀಸಿನಾಗ ಚೀಸ್ ನಡ್ಸಾನೋ. ನಮ್ಮ ಅತ್ತಿ ಮಗ ಚೀಸಿನಾಗ ಚೀಸ್ ನಡ್ಸಾನೋ.
ನಿನ್ನ ಮಾರಿ ನೋಡಂಗ ಆಗೈತಿ, ಬಾದಾಮಿ ಹುಡುಗಿ ಬಾಳ ಚಂದದಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯದ ರಾಜ್ಯದ ಒಳಗ ಮಹಾರಾಣಿ ನೀನಾಗು ಬಾ, ನನ್ನ ಹೃದಯದ ರಾಜ್ಯದ ಒಳಗ ಮಹಾರಾಣಿ ನೀನಾಗು ಬಾ.
ಹೌದಾ? ಎದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಎದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಮಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಮಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗ ಗಾಡಿಯ ಮ್ಯಾಲ. ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಯಾವ ಸಮಸ್ಯೆ
ಸುಂದ್ರಿ ಬಂದಾಳ ನೋಡ ಬಾದಾಮಿ ಬಿಟ್ಟ, ಬಸ್ಸಿನಾಗ ನಿಂತ ನನಗ ಮಾಡ್ತಾಳ ಟಾಟ. ಸುಂದ್ರಿ ಬಂದಾಳ ನೋಡ ಬಾದಾಮಿ ಬಿಟ್ಟ, ಬಸ್ಸಿನಾಗ ಕುಂತ ನನಗ ಮಾಡ್ತಾಳ ಟಾಟ. ಎಂತೆಂದ ಈಕಿ ನೋಟ ಹೊಡ್ಚಾಳ ಕೂದಲ ಕಟ್ಟ, ಎಂತೆಂದ ಈಕಿ ನೋಟ ಹೊಡ್ಚಾಳ ಕೂದಲ ಕಟ್ಟ. ಈಕಿನ ನೋಡಿ ಹೋಗವಲ್ಲ ನನಗ ಮೂರು ಹೊತ್ತ ಊಟ. ಗಿಡ್ಡಿ ಬಂದಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ಮಾಲ್ಗಿ ಪೀಸ, ಕೊಡಲಾರ್ದ ಬಿಡುದಿಲ್ಲ.
ಕಿಸ. ಮಾಲ್ಗೆಯ ಹುಡುಗನಿ ಮಸ್ತೈತಿ ನಡುಗೆನಿ, ಜಗಕ್ಕೆಲ್ಲ ಹುಚ್ಚಡಿಸಿದನಿ. ಮಾಲ್ಗೆಯ ಹುಡುಗನಿ ಮಸ್ತೈತಿ ನಡುಗೆನಿ, ಜಗಕ್ಕೆಲ್ಲ ಹುಚ್ಚಡಿಸಿದನಿ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೇಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡು.
ಹುಟ್ಟಿದ ಊರ ಬಿಟ್ಟ ಬಂದೇನೆ ನಿನ್ನ ಬೆಟ್ಟಿಗೆ, ಬೆಟ್ಟಿಯಾಗುಣ ಬಾರ ಹುಡುಗಿ ಹಳೆಯ ಮೆಟ್ಟಿಗೆ. ಹೇ ಹುಟ್ಟಿದ ಊರ ಬಿಟ್ಟ ಬಂದೇನೆ ನಿನ್ನ ಬೆಟ್ಟಿಗೆ, ಬೆಟ್ಟಿಯಾಗುಣ ಬಾರ ಹುಡುಗಿ ಹಳೆಯ ಮೆಟ್ಟಿಗೆ. ರೊಕ್ಕಿನವ ನಾನಲ್ಲ ಸೊಕ್ಕಿನವ ನಾನಲ್ಲ ಬಡತನ ಬಾಳೈತಿ. ರೊಕ್ಕಿನವ ನಾನಲ್ಲ ಸೊಕ್ಕಿನವ ನಾನಲ್ಲ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಲ್ಲ ಗೆಳತಿ ನಿನಗ, ಮೋಸ ಮಾಡಲ್ಲ ಗೆಳತಿ, ಮೋಸ ಮಾಡಲ್ಲ ಗೆಳತಿ ನಿನಗ, ಮೋಸ ಮಾಡಲ್ಲ ಗೆಳತಿ.
ಬೆಕ್ಕದಾಗಲಿ ಮಾಮ, ಇವತ್ತ ಲಾಸ್ಟ್ ದಿನ ಐತಿ, ನಿನ್ನ ಸಲುವಾಗಿ ಬೆಂಕಿ ಹತ್ತಲಿ ದೋಸ್ತ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ,
ಹೇಳ ಇವತ್ತು ಫುಲ್ ಎಬಸ. ಹಾ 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 ಮತ್ತ
ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಬಾಳ ಅಂತೈತಿ ಜೋ ಜೋ ಜೋ, ಆರ್ನ ಹೊಡಿಬಾರ್ದ ಮಾವ್ ಮಾವ್ ಜೋವ. ಗುಬ್ಬಿ ಅಂತೈತಿ ಜೋ ಜೋ ಜೋ, ಆರ್ನ ಹೊಡಿಬಾರ್ದ ಮಾವ್ ಮಾವ್ ಮಾವ. ಸಿಟಿ ಬಾಜಲಿ ಗಾಳಿ ಸುಟ್ಟಿಲಿ, ಸಿಟಿ ಬಾಜಲಿ ಗಾಳಿ ಸುಟ್ಟಿಲಿ, ಅದ ಪದರ ಗೇಲನ ಬರ, ಅದ ಪದರ ಗೇಲನ ಬರ. ಪೊರಿದರ ಜಪೂನ ದಾಂಡ ಗರ, ಪೊರಿದರ ಜಪೂನ ದಾಂಡ ಗರ, ಪೊರಿದರ ಜಪೂನ ದಾಂಡ ಗರ, ಪೊರಿದರ ಜಪೂನ ದಾಂಡ.
ತೋರ್ಸುದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸೆರಗ ಸರಸ, ಹೋ ಎಲ್ಲೈತಿ ಲೈಸನ್ಸ.
ವಲ್ಲಪ್ಪ ಕಿಲಿ ಹಾಕಿನ ಒಲೆ
ಹಂಗ ತೋರ್ಸ ಮುತ್ತಿನ ಸೆರಗ ಸರಸ, ಎಲ್ಲೈತಿ ಲೈಸನ್ಸ. ಬೈಪಾಸ ರೋಡ್ ಮೇಲೆ ಟೈಮ್ ಪಾಸ ಮಾಡಾಕ ಏ ಹುಡುಗಿ ನೀ ನನ್ನ ಕರಸ, ಓ ಬೀಳಲಿ ನನಗ ನಿನಗ ತುರಸ. ಬೈಪಾಸ ರೋಡ್ ಮೇಲೆ ಟೈಮ್ ಪಾಸ ಮಾಡಾಕ ನೀ ನನ್ನ ಒಮ್ಮೆ ಕರಸ, ಕೊಟ್ಟ ನೋಡೊಂದ ಚಾನ್ಸ.
ಗದರ್ಲಾಗ ಬಂದ ಸಿಕ್ಕಿದಿ ಹುಡುಗ, ಆಗುದು ಮೈ ಕೈ ನೋವ.
ತಡ್ಕೊಳಬೇಕ ಈಗ ನೋವ. ಗದಗಾಗ ಬಂದ ಸಿಕ್ಕಿದಿ ಮಾವ, ಆಗುದು ಮೈ ಕೈ ನೋವ. ತಡ್ಕೊಳ್ಳಬೇಕ ಈಗ ನೋವ. ಅಲ್ಲ, ನಮ್ಮಪ್ಪ ಸಂಧಿ ತೊಂಬ ಅಂತ ಬಜಾರ್ಕ ಕಳ್ಸ್ಯಾನ್ರಿ. ಪಿಂಡ್ರಿ ಮಗ ಕ್ಯಾಟ್ ಕಂಜೂಸ್ ನನ್ನ ಮಗ. ಒಂದು ಸ್ಕೂಟಿ ಕೊಡ್ಸೋದ್ ಬ್ಯಾಡ್ರಿ, ಅಟ್ಲೀಸ್ಟ್ ಒಂದ್ ಐದ್ ಸಾವಿರ ರೂಪಾಯಿ ಸೈಕಲ್ ಕೊಡಿಸ್ಬಾರ್ದ ಕಂಜೂಸ್ ನನ್ ಮಗ. ಇನ್ನು ಆ ಬಜಾರ ಎಷ್ಟು ದೂರ ಐತೋ. ಅಯ್ಯಯ್ಯೋ, ನನ್ ಚೀಲ ತೂತ್ ಬಿತ್ತ.
ಅಯ್ಯಯ್ಯೋ ಯಪ್ಪ, ನನ್ನ ಬಾಳೆಕಾಯಿ ಮುರಿತ್ರೋ ಯಪ್ಪ, ಮುರಿತೆ ಅಲ್ರಿ. ನಮ್ಮಪ್ಪ ನಮ್ಮವ್ವ ಈ ಬಾಳೆಕಾಯಿ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಬೆಳೆ ಕಷ್ಟಪಟ್ಟು ಬೆಳೆಸ್ಯಾರ್ರಿ. ಇದಕ್ಕೆ ಏನ್ ಹಾಕ್ಯಾರ ಗೊತ್ತೇನ್ರಿ?
ಹಗಲು ರಾತ್ರಿ ಏನ್ ಹಾಕ್ಯಾರ?
ದ್ರಾಕ್ಷಿ, ಗೋಡಂಬಿ, ಮಣುಕ, ಕಬರಿ, ಬೆಲ್ಲ ಇಷ್ಟೆಲ್ಲ ಹಾಕಿ ಬೆಳೆಸಿದ್ ನನ್ನ ಬಾಳೆಕಾಯಿ ಮುರಿದು ಮೂರ ಬಟ್ಟಿ ಮಾಡಿದರೆ ಲೇ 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 ಕಬರ್ಗಿಡಿ, ನಿನ್ನ ಕಣ್ಣಾಗೇನ ನಾ ಮೂರ್ ದುರ್ಗೋನ್ ಕ್ವಾಣ ಸಿಗಣಿ ಹಾಕ್ಯಾವ ಲೇ ಲೇ ಲೇ.
ಏ ನಿನ್ನ ಮುಖದಾಗ ಸೆಗಣಿ ಹಾಕ್ಲಿ, ನಿನ್ನ ಸ್ವಾಟೆ ಹೊರಕ್ ಲಟಲ ಕಟ್ಲಿ, ನಿನ್ನ ರಾತ್ರಿ ಬಂದ ಹಾವು ಕಚ್ಚಲಿ, ನೀ ಸತ್ತ ಬಂದು ನಾ ಕುಂತಳ್ಳಿ, ನಿನ್ನ ಮೂಗ್ನ್ಯಾಗ ನಾ ಕೈ ಬತ್ತಿ ಏರಿಸ್ಲಿ. ಲೇ ಕಾಂತವಿಲ್ಲ.
ಹಾ ಲೇ
ಯಾಕೆಪ್ಪ ಈಗ ಟ್ಯೂಬ್ಲೈಟ್ ಅನ್ನತ್ತ ನಿಂದ? ನಾ ಎಲ್ಲಿ ಶಿಸ್ತಾಗ ಮಟನ್ ಬಡ್ದಿರ ನಾ ಸ್ವಿಚ್ ಆಫ್ ಆಗ್ಯದ ಅಂತ ರಾತ್ರಿ ಬಂದೆ.
ಲೇ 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 ಕಬ್ಬರ್ಗಿಡಿ ಹೆಣ್ಣ, ಬೇಬರ್ಸಿ ಹೆಣ್ಣ, ಬಿಕನಾಜಿ ಹೆಣ್ಣ, ಅರುಗಿಡಿ ಹೆಣ್ಣ, ನಿನ್ನ ಹೆಣ್ಣಂತರ ಯಾವ ಮಾಡ್ಯಾನ ಲೇ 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 ಲೇ. ನಿನಗೆ ದುರ್ಗೌಣ ಬ್ಯಾನ್ ಬರಲಿ, ಊರಾಗಿನ ಮಲ್ರಾಗ ಎಲ್ಲ ನಿನಗ ಬಂದು ಬಡಿಲಿ ಲೇ ಲೇ ಲೇ. ನಿನಗ ಎರಡು ಎದ್ದು ಕಾಣಿಸ್ತಾವ ಲೇ, ಎರಡು ಎದ್ದು ಕಾಣಿಸ್ತಾವ,
ಏನವು ಎದ್ದು ಕಾಣುವು?
ಎದ್ದು ಕಾಣುವ ಗುಂಡನು ಗುಂಡನು ಎರಡು ಕಣ್ಣು ಲೇ ಕಣ್ಣು. ಮತ್ ನೀ ಏನ್ ಮಾಡಿದ್ದೀಯ?
ನಿನ್ನ ಮಾಯಾಗ ಮಣ್ಣು ಹಾಕ್ಲಿ.
ಹಾ
ನಾನು ಅದನ್ನೇ ಹೇಳಕತ್ತೀನಿ. ಲಾ ಕುರುಡ, ನಿನ್ನೂ ಎರಡು ಗುಂಡನು ಕಾಂತ
ಹಾ ಹೇಳ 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 ಹೇಳ
ಅವ ಅವ ಎರಡು ಕಣ್ಣು ಕಾಣ್ತವಿಲ್ಲ ಅಂತ ಹೇಳಕತ್ತೀನಿ. ನೋಡ್ ದೋಸ್ತ, ಸಾಮಾನು ಹಂಗ ಮುಚ್ಕೊಂಡು ಅಡ್ಡಾಡಬಾರ್ದು, ತೆರ್ಕೊಂಡು ಅಡ್ಡಾಡ್ಬೇಕು.
ಹಾ ಹೇಳ.
ಕಣ್ಣ ಕಣ್ಣು
ಲೇ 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 ಕಬರ್ಗಿಡಿ ಕಾಣ್ತಾವ್ ಲೇ ಕಾಣ್ತಾವ. ನೀನ ನೀನ್ ಎತ್ತಿ ತೋರ್ಸಿದ್ರ ಮಾತ್ರ ನನಗ್ ಡಿಟೆಲ್ ಕಾಣ್ತಾವ. ನೀ ಹಂಗ ಒಳಗ ಮುಚ್ಕೊಂಡ ತೋರ್ಸಿದ್ರ ನನಗ್ ಒಟ್ಟ ಕಾಣ್ಸಂಗಿಲ್ಲಪ್ಪ, ಒಟ್ಟ ಕಾಣ್ಸಂಗಿಲ್ಲವ ಲೇ ಕುಡ್ಡ
ಏನದು ಕಾಣಿಸ್ಲಾರ್ದು ಕಣ್ಣು?
ಲೇ ಲೇ.
ಅದನ್ನ ಕೇಳಕತ್ತೀನಿ, ಕಣ್ಣು ಕಾಣಿಸ್ತಾವಿಲ್ಲ ನಿನಗ?
ಹಾ ಅದ ನೀನ್ ಏನು ತೆದರ್ ತೋರ್ಸಂಗಿಲ್ಲ, ಅದು ನಮಗ್ ಕಾಣಂಗಿಲ್ಲ. ತೆರೆದಿದ್ದೆ ಅಂದ್ರೆ ಎಲ್ಲ ಕಾಣ್ತೈತ್ ಪೂರ.
ಹೇಳಿ ಏನ್ ತೆರ್ಲೆ ತೆರೆದಿದ್ದದ?
ತೆರಿ ಮತ್ತೆ ಅಂದ್ರೆ ಕಾಣ್ತೈತ್ ನಮ್ಗೆ, ಅಲ್ಲೇ ಮುಚ್ಕೊಂಡ್ ತೋರ್ಸಿದ್ರೆ ಗೊತ್ತಾಗತ್ತನ?
ಆ
ಕಾಣ್ತಾವ ಈ ಸತ್ತ.
ಹೌದು, ಏನದು ಎತ್ತಿ ತೋರ್ಸೋದು?
ಲೇ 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 ಕಬರಿ ಗಿಡಿ ಕಾಂತಾವ ಬಿಡಲೇ ಕಾಂತವ. ಅಲ್ಲ, ನೀನು ಎತ್ತಿ ತೋರಿಸಿದ್ರೆ ಮಾತ್ರ ನಮ್ ಡಿಟೇಲ್ ಕಾಣ್ಸವ. ನೀ ಹಂಗ ಮುಚ್ಚ ಮುಚ್ಚೆ ತೋರಿಸಿದ್ರ ನಮ್ಗೆ ಒಟ್ಟ ಕಾಣ್ಸಂಗಿಲ್ಲ, ಒಟ್ಟ ಕಾಣ್ಸಂಗಿಲ್ಲ.
ಮತ್ತ ಒಳ್ಳ ಮಳ ಅದನ್ನ ಹೇಳ್ತೀಯ ನೀ?
ನೀ ಮುಂದಿಂದ ಹೇಳ ಅಂದ್ರ ನಾ ಮತ್ತೆ ಬರ್ತೀನಿ ಹಿಂದಿಂದ.
ಆ ಮತ್ತ ಹೌದಾ?
ಹಾ ಲೇ ಅಲ್ಲ, ಹಾ ಹಾ ಹೇಳ.
ಈ ಹೇಳ ನೋಡಗ, ಎತ್ತಿ ಎತ್ತಿ ಏನದು ತೋರ್ಸೋದು? ಇಲ್ಲಿ ನೋಡಿಲ್ಲ, ಕಾಣಿಸವಲ್ವ ಕಣ್ಣು?
ಕಾಣಕತ್ತವ ಸ್ವಲ್ಪ
ನಾನು ಇಲ್ಲಿ ನೋಡಿಲ್ಲ, ಟ್ಯೂಬ್ಲೆಟ್ ಆಣ ಅದಾವು
ಸ್ವಲ್ಪ ನಿಚ್ಚಲಂಗ ತೆಗಿ ಅಂದ್ರ ಕಾಣ್ತತೆ.
ಕಾಣ್ತಾವ.
ಲೇ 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 ಕಬರ್ಗಿಡಿ, ನೀನ ತೆರೆದು ತೋರ್ಸುದಕ್ಕ ನಾ ಹಂಗ ನೋದಕ್ಕ ಬಾಳ ಪರ್ಕಾಗತ್ ಲೇ, ಬಾಳ ಪರ್ಕಾಗತ್ತ.
ಹಾ,
ಅದು ಹೋಲ್ ಬಿಡ್ಲಪ್ಪ ಹೋಲ್ ಬಿಡ್ಲಪ್ಪ ಮರಾಠಿ ಆಗುದೆಲ್ಲ ಅವು ಆಗಿ ಹೋಗ್ಬಿಟ್ಟತೆ. ಹೊಳ್ಳೆ ಮುಳ್ಳೆ ಯಾಕ ಅದನ್ನ ಎತ್ತುದು?
ಏನದು ಎತ್ತುದು?
ಅದ ಲೇಪ್ಪ ಹುಡುಗಿ ಮಾತ, ನೀ ಏನ್ ಎತ್ತಬೇಕಂತ ಮಾಡಿದ್ದೀ?
ನಾ ಏನು ಎತ್ತಲ್ ಬಿಡಪ್ಪ.
ನೀ ಒಮ್ಮಕ್ಕ ಎತ್ತುದ ಅಂದ್ಕೂಡ ಅಲ್ಲಿಗೆ ಹೋಗ್ಬಿಡ್ತಾರನ.
ಏ ಅಂತ ಹುಡುಗಿ ಅಲ್ಲ, ಹಂಗೆಲ್ಲ ಮತ್ತ ಬಿಡಪ್ಪ ನೀ.
ಹಾ ಹಾ ಮೇಲೆ ಇಲ್ಲ ನೀ ನೀ ಅಂತ ಕೇಳ ನೋಡು, ನನ್ನ ಪಕ್ಕ ಗೊತ್ತೈತಿ.
ನಾ ಕಳ್ಳ
ಹಾ ಹಾ ಹೇಳ. ಹಾ ಹಂಗಂದ್ರ ಹೋಲ್ ಬಿಡ ಅಂದಂಗ ನಿನ್ನ ಹೆಸರು ಏನ್ ಲೇಪ್ಪ?
ಹೇಳ
ಹೇಳಲೇಪ್ಪ,
ಹೇಳ
ಅಷ್ಟ ಸಾಕು ಹೇಳ್ಬಿಡ ಸಿಂಪಲ್ದಾಗ.
ಸಿಂಪಲ್ ಆಗಿ ಹೇಳ, ಸಿಂಪಲ್ ಆಗಿ ಹೇಳ್ತೀನಿ ಕೇಳ.
ಹಾ ಹಾ
ನನ್ನ ಹೆಸರು ಮರಾಠಿ, ನಮ್ಮಪ್ಪನ ಹೆಸರು ಗ್ಯಾರಂಟಿ, ನಮ್ಮ ಅಡ್ರ ಹೆಸರು ಕರಾಟಿ.
ಹಾ ಭಾರಿ ಐತ್ಲೇಪ್ಪ ನಿಂದು ಮತ್ತೆ ನೋಡಕ್. ಹಾ ಮಸ್ತ್ ಐತಪ್ಪ ಅವನು ಅವನು.
ಭಾರಿ ಐತಿ.
ಹಾ ಹಾ ಭಾರಿ ಐತಿ
ಏ ಇವನುಗಣ ತಿಂಡ್ಯಾವದನ್ ಬಿಡು.
ಪಕ್ಕ ಪೂರ.
ಅಲ್ಲ, ಬಂದಾಗಿಂದ ನಿಂದ ಭಾರಿ ಐತಿ, ನಿಂದ ಎತ್ತಿ ತೋರ್ಸು. ಅಲ್ಲ ಅಲ್ಲೇ ಕೌಸ್ಗ ಈ
ಹಾ ಹೇಳ ಬರ್ಲಿ,
ಏನ್ಲಿ ಅದು ಭಾರಿ ಐತಿದ್ದು?
ಎಲ್ಲ ಬಾರಿನ ಐತಿ ನಿಂದು ಪಕ್ಕ ಪೂರ.
ಏನದು ಹೆಸರು?
ಲೇ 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 ಲೇಪ್ಪ, ನಿನ್ನ ಹೆಸರು ಭಾಳ ಚಂದ ಐತೆ ಅಂತ ಹೇಳಾಕತ್ತಿದ್ ಲೇಪ್ಪ, ನಿನ್ನ ಹೆಸರು ಭಾಳ ಚಂದ ಐತೆ ಅಂತ ಹೇಳಾಕತ್ತಿದ್ದೆ.
ಪ್ರಭು ನೀವೇನಿಲ್ಲಿ
ನಾವು ಇಲ್ಲಿ ಅದಕ್ಕೆ ಮಾಡಾಕ್ ಬಂದೀವ್ರಿ.
ಹೋಲ್ ಬಿಡ್ರಿ, ನಿಮ್ಮ ಹೆಸರು ಏನ್ರಿ?
ಹ್ಮ್ ನನ್ನ ಹೆಸರು ಹೇಳೇ ಬಿಡ್ಲ? ನನ್ನ ಹೆಸರು ಹಾ
ಅಲ್ಲ ನೋಡ, ಜ್ಯೋತಿಷ್ರು ಕೇಳ್ಕೊಂಬರ್ತೇನೆ. ಟೈಮ್ ಎಟ್ಟತ್ರಿ ಅಣ್ಣಾರ?
ತಡ್ಕ ತಡ್ಕ ಹೇಳ್ತೀನಿ.
ಹನ್ನೆರಡುವರೆ ಆತನ?
ಹಾ
ಟೈಮ್ ಸರಿ ಇಲ್ಲ, ಹನ್ನೆರಡು ಒಂದು ಗಂಟೆ ಕೇಳಕಂತಿ ಬೇಕ.
ನನ್ನ ಹೆಸರು ನೋಡಿಲ್ಲ ಅವನು ಹತ್ತರಿಂದ ಹನ್ನೆರಡು ಹದಿನಾರು ಆರು ವರ್ಷದ ಮಟ್ಟ ಮಕ್ಕಳು ಹುಡುಗರು ಏನ್ ಕರಿತಾರ ಗೊತ್ತನ?
ಹೇಳ ಏನಂತ?
ಶಬಾಷಣ ಶಬಾಷಣ ಅಂತ ಕರಿತಾರ.
ಓ ಶಬಾಷ್.
ಅದ್ರಾಗ ಅವನವನ ಐವತ್ತು ವರ್ಷದ ಮೇಲ್ಪಟ್ಟ ಅತ್ತಿಗಳ ಅಮ್ಮಗಳು ಅವ್ರು ಏನಂತ ಕರಿತಾರ ಗೊತ್ತನ?
ಹಾ,
ಲಾ ಶಬಾಷ ಲಾ ಶಬಾಷ ಬಾರ್ಲಾ ಎಲ್ಲಿದ್ದಿ ಬಾಳಿಕಾಯಿ ಇಡಬಾ ನಮಗ ಅಂತ ಕರಿತಾರ. ಅದ್ರಾಗ ಅವನವನ ನಿಮ್ಮಂತ, ಹೌದು ಬಾಳೆಕಾಯಿ ಇಡುದ ಮತ್ತೆ ಇವನ್ ಏನ್ ಮಾಡ್ಬೇಕಂತ ಮಾಡಿ ಹಂಗಲ್ಲ.
ಬಾ ಬಾಳೆಕಾಯಿ ಇಡ್ಬಾಲ ಅಂತಾರ.
ಅದ್ರಾಗ ಮತ್ತೆ ನಿಮ್ಮಂತ ಅರ್ಯದ ಹುಡುಗರು ಏನಂತ ಕರಿತಾರ ಗೊತ್ತನ?
ಹಾ,
ಏ ಶಬಾಷ್, ಏ ಶಬಾಷ್ ಮಾವ ನನಗೂ ಒಂದ್ ಇಡಬಾರ, ಏ ಶಬಾಷ್ ಮಾವ ನನಗೂ ಒಂದ್ ಇಡಬಾರ ಅಂತ ಕರಿತಾರಲ್ಲಪ್ಪ.
ಟೂ ಶೋ ಆಟ ಮಟ್ಟ ಜ ಈ ಆಡ್ದಂಗ ನಾ ಇಲ್ರಿಪ್ಪ, ನಾ ಅನ್ನಂಗಿಲ್ಲ ಹಂಗ.
ಹಾ
ಏ ಆದ್ರೂ ಶಬಾಷ್ ಮಾಮ, ನಿನ್ ಭಾಳ ಉದ್ದೈತಿ.
ಹಾ ಏ ಉದ್ದಿರ್ಬೇಕಲ್ಲಪ್ಪ ಹುಡುಗಿ, ಉದ್ದಿರ್ಬೇಕ. ಆ ಅದು ಎಷ್ಟು ಉದ್ದಿರ್ತೈತಿ ಅಷ್ಟ ನಿಮ್ಮಂತ ಹರ್ಯದ ಹುಡುಗರು ನಮ್ಮಂತ ಹರ್ಯದ ಹುಡುಗರು ಬೆನ್ನ ಹತ್ತಾರ್ಲಿ, ನಮ್ಮಂತ ಹರ್ಯದ ಹುಡುಗರು ಬೆನ್ನ ಹತ್ತಾರ.
ಯವ್ವಲೇ ಬಿಡಿಸಿ
ಅದ ಹೋಲಿ ಬಿಡ. ಈಗ ನಾನು ಬಾಳೆಕಾಯಿ ತಗೋತೀವಿ, ಏನ್ ಮಾಡ್ತೇವೆ?
ಓ ನೀವು ಬಾಳೆಕಾಯಿ ವ್ಯಾಪಾರಸ್ಥರೇನ್ರಿ?
ಹಾ ಹಾ.
ಮೊದ್ಲ ಹೇಳ್ಬಾರ್ದಲ್ರಿ ನೀವು ಬಾಳೆಕಾಯಿ ವ್ಯಾಪಾರಸ್ಥರು ಅಂತ.
ಹಾ
ಬಾ ಚಲೋ ಆತ್ರಿ. ನಮ್ಮಪ್ಪ ಬಾಳೆಕಾಯಿ ತೊಂಬ ಅಂತೇಳಿ ಬಜಾರ್ ಕಳ್ಸಿದ್ನ, ಅಷ್ಟ್ರೊಳಗೆ ನೀವೇ ಬಂದ್ಬಿಟ್ರ.
ಹಾ ಹಾ ಹಾ.
ಹಂಗಾದ್ರೆ ಮತ್ತೆ ಯಾಕೆ ತಡರಿ, ನಿಮ್ದು ತೋರಿಸ್ಬಿಡ್ರಿ, ನಾನು ನೋಡ್ತೀನಿ.
ಹತ್ತಿರಕ ಬೋರಂಗೆ ಒಂದ್ ಸ್ವಲ್ಪ ಆತ ಸರ್ದ್ ಬಿಡ. ಹತ್ತಿರಕ ಬೋರಂಗೆ ನನಗೂ ಅಷ್ಟ ಬೇಕಾಗಿತ್ಲೇವ್ ನಾವು ನಡಾರೆ.
ಯವ್ವ ಇವ್ನು ನಡ ಅಂತ ಮೊದ್ಲ.
ಒಂದ್ ಮುಂಜಾನಾಗಿಂದ ಹಿಡ್ದವ್ ನಾವು ನಡಾರೆ.
ಅಯ್ಯೋ ಅಯ್ಯೋ.
ಒಂದ್ ಮುಂಜಾನಿಂದ ಲಬ್ಬಿ ಕುಟ್ಟಿದ್ರು ನಾನು ಒಂದ್ ಗಿರಾಕಿನೂ ಇಲ್ಲ ಇವತ್ತ.
ಹಾ ಅಕ್ಕ,
ಇವತ್ತು ಫಸ್ಟ್ ಮುಂಜಾನೆ ಎದ್ದ ನಿಂದ ಬುಣ್ಗಿ ನಿನಗ್ ಬೇಕನ ಬಾಳೆಕಾಯಿ?
ಹಾ ಬೇಕಂತೇಳಿ ಬದಾಮಿನ ಮಾಲ್ಗಿಗೆ ಬಂದಿನ ದೋಸ್ತ.
ಹಂಗಾದ್ರೆ ಸ್ವಲ್ಪ ಅಗಲ್. ಹಾ ಹಾ ಹೇಳ ಹೇಳ ಹೇಳ, ನಿನಗ್ ಬೇಕಾವದಲ್ಲ?
ಏ ಏನದ ಅಗಲ ಮರದು ಚೀಲನ? ತಡಿಯೋ ತಡಿಯೋ ಮರ, ಯಾಕೆ ಅವಸರ ಮಾಡ್ತಿ?
ಹಾ ಹೇಳ ಹೇಳ ಹೇಳ.
ಮೊದಲ ವ್ಯಾಪಾರ ಮಾಡು, ತೆಗೆದು ತೋರ್ಸು.
ಇಲ್ಲ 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 ಇಲ್ಲ, ನಿನಗ್ ಬಾಳೆಹಣ್ಣು ಬೇ ತಡಿ ತಡಿಲಿ.
ಶಾಂಪಲ್ ಶಾಂಪಲ್ ಒಂದು ಕೊಡ್ಬೇಕು.
ಇಲ್ಲ ಇಲ್ಲ, ನಿನ್ನ ಬಾಳೆಹಣ್ಣು ಬೇಕಂದ್ರೆ ಸ್ವಲ್ಪ ಅಗಲ್ ಮಾಡಿಬಿಡು, ಹಾಕ್ಬಿಡ್ತಾನೆ.
ಅಗಲ್ ಮಾಡ್ಬೇಕಾ?
ಹಾ ಹಾ.
ನಾ ಕೇಳಕ್ ಬಂದಿನ ತಡಿ, ನೀ ಸಮಾಧಾನ ರುಕೋ ಸರ, ಸಬರ್ ಕರೋ. ನಾ ಕೇಳ್ತೀನಿ, ನೀ ಒಟ್ಟು ಟೆನ್ಷನ್ ತಗೋಬಾರ್ದು ದೋಸ್ತ.
ಏ ಬಾ ಟೆನ್ಷನ್ ಮಾಡ್ಕೋಬೇಡ ತಡ್ರಿಪ್ಪ.
ಹಾ ಏನದ ಅಗಲ್ ಮಾಡೋದು?
ಒಪ್ ಹಾ ಅದಲ್ಲಪ್ಪ, ನಿನ್ ಚೀಲ ಸ್ವಲ್ಪ ಅಗಲ್ ಮಾಡಿದೆ ಅಂದ್ರ ನಾ ಹಾಕಿಬಿಡ್ತೇನೆ.
ಏ ತಡಿ ಮರೆ, ಮೊದಲು ಮೊದಲು ವ್ಯಾಪಾರ ಮಾಡ.
ಹಾ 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 ಒಂದ್ ಸ್ವಲ್ಪ ತಡಿ, ಬಿರ್ಸಂತ ತಗೋತೀನಿ.
ಶಾಂಪಲ್ ತೆಗಿ, ಶಾಂಪಲ್ ನೋಡ್ತೀನಿ, ಕೈಯಾಗ ಒಂದು ಕೊಡು, ನೋಡಿ ಹೇಳ್ತೀನಂತ.
ಲೇ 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 ಹುಡುಗಿ, ತಗ ತೋರ್ಸಕ ತಗ ತೋರ್ಸಕ ಅದ್ರಾಗ ಏನೈತ್ಲಿ? ನನ್ನ ಬಾಳೆಕಾಯಿ ಅಂತೂ ಭಾರಿ ಐತ್ಲಿ, ಭಾರಿ ಐತಿ.
ಕೊಟ್ಟರ ಕೊಡು, ತಡಿ ಹೋಯಣ್ಣ, ನೀ ಯಾಕೆ ಅವಸರ ಮಾಡ್ತಿ?
ತಡಿ ತಡಿ ತಡಿ, ಇದು ಒಂದು ಬಾಳೆಕಾಯಿ ತಗೊಂಡು ಅವ್ನ ಕರ್ಮತೆ ಹೋದಲ್ಲ ನಿಮ್ಮಪ್ಪ, ಅದನಿಲ್ಲ?
ಏ ನಮ್ಮ ಅಪ್ಪನ ಬಗ್ಗೆ
ಅಯ್ಯೋ ತಡ್ಕೊರ್ಲಿಯಪ್ಪ, ನಿಮ್ಮ ನಿಮ್ ನಿಮ್ಮಪ್ಪ ಏನೋ ತೆಗೆದು ಇರಲಿಲ್ಲ, ಇದು ಮಾ ದುಡುಕಿ ಮಾಲಾರ ನೀ ಬಂದಿ ನಿಲ್ಲಿಗೆ.
ಅಪ್ಪ ಅನಬೇಡ. ಅಯ್ಯೋ
ಹೇ ತಡ್ಕೊರ್ಲೆ, ನಿಮ್ಮ ಅಪ್ಪ ಅದಲ್ಲ, ಅವನ ಬಾಯಾಗ ಹೋಗಿ ಒಳಗೆ ಒತ್ತಿ ಬಿಡಿದನ. ಒತ್ತಿ ಬಿಟ್ಟೆ ಅಂದ್ರೆ ನಿಮ್ಮ ಅಪ್ಪನ ಬಾಯಿ ತುಂಬಿ ಚೆಲ್ಲಾಡ್ತೈತ್ಲೇ, ಚೆಲ್ಲಾಡ್ತೈತಿ.
ತಡಿ, ಇಟ್ಟು ಇಟ್ಟು ಮಾತಾಡ್ತೀಯಲ್ಲ, ಒಳಗ್ ಟ್ರೈನಿಂಗ್ ಕೊಡ್ತೀನಿ ಅವಾಗ.
ಹಾ ಯಾರಿಗೆ?
ಅವ್ ನಮ್ಮಪ್ಪಗ ಯಪ್ಪ ಅವ ಅದನ್ನ ಶಬ್ಯ ಅದು ಶಬಾಷ್.
ನೇ ಹಾ
ಅಯ್ಯ ನಮ್ಮ ಅವ ಗಂಡಲ್ರಿಪ್ಪ, ಶಬಾಷ್ ಅಂದ್ರೆ ಶಬ್ಬು ಮಾಮ.
ಹಾ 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 ಯಾರ್ದಾರ ಓದ ಯಾರ್ದಾರ ಮ್ಯಾಗ ಹಾಕ್ಬೇಡ, ಮತ್ತ ಹುಡುಗ ಎಲ್ಲಾರು ಮತ್ತೆ ಬಂದು ಹಿಡಿದು ಕುರ್ರ ಅನ್ಸ್ಕಿಂಚಾರ ಅಂತನ.
ಏ ಇಲ್ಲಪ್ಪ, ಯಪ್ಪ ಬಿಡು ಮರೆ, ನಾ ಅಯ್ಯೋ ಹಂಗೆಲ್ಲ ಹಂಗೆಲ್ಲ ಮಾಡಂಗಿಲ್ಲ.
ಹಾ ಹೌದು ಬಿಡ, ಅದೆಲ್ಲ
ನಮ್ಮ ಮಾಮ ಭಾಳ ಒಳ್ಳೆ ಅಪ್ಪಟ್ಟು ಬಂಗಾರದು, ಬಂಗಾರ ಚಿನ್ನದು ಅದೆಲ್ಲ ಇರೋಲ್ಲಕ್ಕ.
ಪಕ್ಕ ಬಂಗಾರ. ಹಾ ಹಾ ಅಷ್ಟು ದಪ್ಪದವು ಅಷ್ಟು ಉದ್ದದವು ನನ್ನ ಬಾಳಿಕೆ.
ಕೊಟ್ರ ಕೊಡು ಬಾಳಿಕಾಯಿ.
ಬೇಕಂದ್ರ ನೀನು ಒಂದು ಇಟ್ಕೋತೀನಿ ಮತ್ತೆ ಇಟ್ಕೋ.
ಆ ತಾಯಿ ಇಟ್ಕೊಂಡ ನೋಡ್ತನ. ಅಯ್ಯ ಕೈಯಾಗ
ಏ ಕೈ
ಕರೆಕ್ಟ್ ಐತೆ, ಮೈಕ್ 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 ಕರೆಕ್ಟ್ ಐತಿ ಈಗ ಅದು.
ಹಾ ಹಾ
ಆಮೇಲೆ ಪಾತಿತೆ ಏ ಹಚ್ಚು
ಆತ್ ಹಚ್ಚ ಮರ
ಏ ಬಗ್ಲಿ ಊಟ ಬಸ್ಸೆ ಹಚ್ಚು. ಹಿಂಗ ನೋಡಿವ ಈಗ ಇಲ್ಲಿ ಕುಸ್ತಿ ಹಿಡ್ದಾರ ನೋಡಿ, ಇವ್ರಿಬ್ರು ಹಿಂಗ ಮಾಡ್ತಾರೆ ಇವ್ರು. ಎಂತ ಚಂದ ಬಿರುಸ್ನಾಗ ಎದಿರ್ತೀವಿ ನಾವು, ಮುಗಿಸ್ಬಿಡ್ತಾರೆ ಇಲ್ಲೇ.
ಬಸವಣ್ಣಂದ ಇನ್ನ ಎದ್ದಿಲ್ಲ ತಡಿ ಒಂದು
ಅಯ್ಯೋ ಅಯ್ಯೋ ಟೆನ್ಷನ್ದಾಗ ಅದಾನೀಗ.
ಸ್ವಲ್ಪ. ಹಾ
ಅಯ್ಯೋ ಛೀ ಏನ್ ಅಯ್ಯೋ ತಡಿ ಮರ, ನಾ ಹೇಳ್ತೀನಿ. ನಮ್ಗೆ ಯಾರೂ ಕಾಣವಲ್ರ ಕಣ್ಣಿಗೆ.
ಒಟ್ಟ ರೈಟ್ ಸೈಡ್ ರೈಟ್ ಸೈಡ್ ಅಂದ್ರೆ ಐ ಬರಲ್ಲ ನಮಗೆ, ಬರೀ ಲೆಫ್ಟ್ ಸೈಡ್ ಇರ್ಬೇಕು.
ಹಾ, ಅದ್ರಾಗ ಕಮ್ಮನ್ ಗಿರಕಿದವನ ಕಮ್ಮನ್ ಅದವನ ಅದ್ರಾಗ ಲೆಫ್ಟ್ ಸೈಡ್.
ಆದ್ರೂ ಆ ಅವ್ರೆಲ್ಲರೂ ನನ್ನ ಅಣ್ಣ ತಮ್ಮರಿದ್ದಂಗ.
ಹಾ,
ಮತ್ ಮಾತಂದ್ರ ಮಾತ.
ನೀ ಹಂಗಂದೆ ಅಂದ್ರೆ ನಾವು ಮುಂದೆ ಯಾರು ಇರುವುದೇ ಇಲ್ಲ ಅವ್ರ.
ನಾ ಇಲ್ಲಿ ಕೇ ಇರ್ಲಿಲ್ಲ ಅಂದ್ರೆ ಬಿಡು, ನೀ ಇರ್ತೀಯಲ್ಲ ಮಾಮ, ನೀ ಇಲ್ಲಿರ್ಬೇಕು ನನಗೆ ಮನಸ್ಸಿನ್ಯಾಗ.
ನೀ ಪುಲ್ ಮತ್ ನಾ ಅಲ್ಲಿದ್ರ ನೀ ಅಲ್ಲಿರ್ಬೇಕು, ನಾ ಇಲ್ಲಿರ್ಬೇಕು.
ಹಾ ಹಾ ಮುಂದೆ ಮಾತಾಡ್ಬಾರ್ತಾಡಿ.
ಹಾ,
ಆದ್ರೂ ಅಣ್ಣಾರ ನಿಮ್ಮ ಮಾಮಂದ ಭಾಳ ಬಿರುಸಿಲ್ರ. ಏ ಆದ್ರೂ ಭಾಳ ದಪ್ಪ ಐತ್ಲೆಪ್ಪ ಯಪ್ಪ.
ಲೇ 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 ಕಬ್ ಅರುಗೆಡಿ ಹೆಣ್ಣ ಲೇ ಲೇ ನಿನ್ ಹೆಣ್ಣಂತಾರೆ ಯಾವ ಮಾಡಲಿ ಅಂತೀನಿ ನಾನು.
ಆ ನಮ್ಮ ಅವನು ಕೇಳಲೇ.
ಅಲ್ಲಿ ಅರುಗೆಡಿ ಕೈಯಾಗ ಆರ್ ಅರುಗೆಡಿ ಕೈಯಾಗ ಆರ್ತಿ ಕೊಟ್ರ ಅವನವನು ಆರು ತಿಂಗಳ ತಳಗಟ್ಟಿದ್ದಿಲ್ಲ ಅಂತ ಅಂತ ಏನ ಲೇ ಲೇ ಲೇ
ಹಾ ಹೇ ನಾವಲ್ಲಿಪ್ಪ ದಪ್ಪ ಐತದ.
ಹಿಡ್ಕೊಲೇ ಅಪ್ಪ. ಆ ನಮ್ಮನಿ ಅಲ್ಲಿ ಈ ನಮ್ಮನಿ ತಡಿ ತಡಿ ತಡಿ
ನಮಗ್ ನಮಗ್ ಚಿಕ್ಕಿ ಬಳೆ ಅನ್ಬೇಕು, ಜವಾರಿ ಬೆಳೆ ಅನ್ಬೇಕು, ಈಟಾರ್ದವ ನೋಡು ಅವು ಬೆಳೆ ಅನ್ಬೇಕು.
ತಡಿ ತಡಿ ಇಲ್ಲ ಅಲ್ಲ ಈ ನಮೋನಿ ಈ ಬಾಳೆಹಣ್ಣು ಹಿಚಿಕಿ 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 ಅವನವನ ಈ ನಮೋನಿ ಬಿರ್ಸಿ ಗೆದ್ದು ನನ್ನ ಬಾಳೆಕಾಯಿನ ಮೆತ್ತಗೆ ಮಾಡಿ ಹಿಚಿಗೆ ಎಲ್ಲ ಜೊತೆಯಾಡಂಗ್ ಮಾಡಿ ಇಟ್ಟು ಹೋದೆ ಅಂದ್ರ ಮುಂದೆ ಬರೋ ಗಿರಾಕಿ ನನಗೆ ಹೆಂಗ್ ಬರ್ತಾವ ನೀನ ವಿಚಾರ ಮಾಡಿ ಸ್ವಲ್ಪ.
ಹಾ ಅದು ಕರನ ಬಿಡು, ನೀ ಹೇಳೋ ಮಾತು ಕರನ ಐತಿ.
ಹಾ ಮತ್ತೆ ಹಾ
ಆದ್ರ ನಂದೊಂದು ಮಾತೈತಿ ಕೇಳು.
ಏನ್ ಹೇಳದ?
ಇಲ್ಲಿ ನೋಡಿ, ಇಲ್ಲಿ ನಮ್ಮಪ್ಪ ಇಪ್ಪತ್ತೊಂದು ವರ್ಷದಿಂದ ಜೋಪಾನ್ ಮಾಡ್ಕೊಂಡು ಬಂದನ್ ಚೀಲನ.
ಹಾ ಈ ಬರ್ಗೆಟ್ಟ ನಾನು ಬಾಳ.
ಮತ್ ಏ ಸುಮ್ಮಿರ್ಲಿ, ಮೊದ್ಲ ನೀ ಡಿಕ್ಕಿ ಹೊಡೆದು ತೂತು ಮಾಡಿ ಅದನ್ನ.
ಹಾ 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 ಹಾ
ಮತ್ತ ನೀನು ಬಾಳಿಕಾಯಿ ಚೀಲದಾಗ ಹಾಕುದ್ರಾಗ ನನ್ನ ಚೀಲ ಟರ್ರ್ ಅಂತ ಹರಿತಂದ್ರ ನಮ್ಮಪ್ಪ ಬಂದು ಯವ್ವ ಮಗಳ ನಿನ್ನ ಚೀಲ ಏನಾತು ಅಂತ ಕೇಳಿದ್ರ ನಾ ಏನ್ ಅನ್ಸರ್ ಮಾಡ್ಲಿ?
ಹಾ ಲೇ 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 ಲೇಪ್ಪ ಹುಡುಗಿ, ನೀವು ಒಟ್ಟ ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ.
ಯಾಕ?
ನಿಂದ ಐತಲ್ಲ,
ನಾ ನಂದಲ್ಲ, ನಮ್ದು ನಿಮ್ಮದು ಬರೇ ಒಂಟಕ್ಷರಲ್ಲೇ ಮಾತಾ.
ನಿಂದ ನಿಂದ
ಮೊದಲು ಪರಸ್ತ್ರೀ ಹೆಣ್ಣಿಗೆ ರೆಸ್ಪೆಕ್ಟ್ ಅಲ್ರಿ ಅನ್ನಾರ.
ತಡ್ಕ ತಡ್ಕ ರೆಸ್ಪೆಕ್ಟ್ ಇದ ನಾವು ಕೊಡೋ ರೆಸ್ಪೆಕ್ಟ್ ಅಂದ್ರ ನಿಂದ ಐತಲ್ಲ.
ಆ ರೆಸ್ಪೆಕ್ಟ್ ಹಾ ಹೇಳ್ರಿ ಮಗ. ಮತ್ ನಾನು ತಗೊಂಡ್ ನಾನು ಹೊಡ್ಕೋಬೇಕು.
ಅಯ್ಯ ನೀ ಮಾತಾಡಬಿಟ್ರೆ ಬಿಡವಲ್ಲ ಮತ್ತ.
ಮತ್ತೇನು ಮರೆ ಅಲ್ಲ ಯಾವ ಮತ್ತೆ ಯಾಕಲೆ ಮತ್ತೆ
ನಿಂದ ಐತಲ್ಲ, ಏ ತಡ್ಕ ಮತ್ತ, ತಡ್ಕ ತಡ್ಕ ಮತ್ತ. ಬಾ ಬಾ ಬಾ, ಇಲ್ಲ ಬಾ,
ಕಳ್ಳ.
ಇಲ್ಲ ಹಾ ಇಲ್ಲ ಹಂಗೇನಿಲ್ಲ. ನಿಂದ ಐತಲ್ಲ ಸ್ವಲ್ಪ ಸ್ವಲ್ಪ ಅಗಲ್ ಮಾಡಿದ್ರೆ ಸಾಕ.
ಹ್ಞೂ ನಂದು ಅಯ್ಯತ್ವಾ ಇಟ್ಟಾಗಲ್ಲ ಮಾಡಿ ನೋಡು.
ಏ ಅಷ್ಟು ಅಷ್ಟು ಬೇಡ, ಅಷ್ಟು ಅಷ್ಟು ಬೇಡ ತಡಿ.
ಹಾಕ್.
ನಿಂದ ಸ್ವಲ್ಪ ಅಗಲ್ ಮಾಡಿದ್ರೆ ಸಾಕ, ನಾನಾ ಸಾವಕಾಸ ಸಾವಕಾಸ ಒತ್ತಿ ಬಿಡ್ತೇನೆ ಒಳಗ.
ಹಾಂ ಅಯ್ಯ ಇಲ್ಲಿ ಹಾಕ್. ಒಂದ ಹಾಕಿದ್ರೆ ಗಾವ್ ಆಗುತ್ತ, ನಾವು ಒಟ್ಟು ಹಾಕವನು ಡಜನ್ ಗಂಟೆ.
ಅಷ್ಟ
ಆಯ್ ಮತ್ತೇನ್ರಿ ರೊಕ್ಕ ಕೊಡ್ರಿ, ಪುಗ್ಸಟ್ ಏನ್ರಿ?
ಏ ಹಂಗಲ್ಲ, ಅಷ್ಟಕ್ಕ
ಪುಗ್ಸಟ್ ಏನ್ ಹೇಳ್ರಿ. ಹಾ ಒಂದ್ ಡಜನ್ ರೊಕ್ಕ ಎಟ್ ಎಟ್ ನಿಂದ ರೇಟ್?
ಅಷ್ಟಕ್ಕೊಂದ ಯೂಸ್ ಮಾಡಬಾರ್ದ.
ಎಟ್ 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 ರೇಟ್ ನಿಂದು ಬಾಳಿಕಾಯಿ ರೇಟ್?
ಹಂಗಲ್ಲ, ಏನ ಇದ್ರು ಒಂದೊಂದು ಯೂಸ್ ಮಾಡ್ಬೇಕ, ಅದಕ್ಕಂತಾರ ಪದ್ಧತಿ ಅಂದ್ರ.
ಇದು ಬರವಲ್ಲಿದು
ನೀ ಒಂದ್ ಒಂದ್ ಮುಗಿದ ಮ್ಯಾಲ ಮತ್ತೊಂದು ಟೈಮ್ ಬಿಟ್ಟು ಕೇಳ, ಮತ್ತೊಂದು ಕೊಡ್ತೇನಂತ
ಎಲ್ಲ ಬಿಡಿಸೆ ಮಾತಾಡ್ತಾನ ಪಿಂಡ್ರಿ ಮಗ.
ಹೇಳ.
ಹೈ ಒಂದ್ ಡಜನ್ ಹಾಕ ಹಾಕು. ಇಲ್ಲಿ ನೋಡಿ ಇಲ್ಲಿ. ಏ ತಡಿ ಓಮರ, ನೀ ಎಟ್ ನೀನ ಬಂದು ಹಾಕ್ತೇನಿಲ್ಲಿ?
ಹಿಡಿ ಹಾಕ್ಲ,
ತಡಿ ಓಯ್ ಅಣ್ಣ, ನೀ ಎಟ್ ಬಿರುಸಿ ಬಿದ್ದಿ ಅಂತ
ಹಾಕ್ಬಿಡ್ಲ?
ಹಾಕ್ಬಿಡು. ನಮ್ಮ ಮಾವ ಯಾಕಾರ ರೊಚ್ಚಿಗೆದ್ದಾನೀಗ.
ಹಾ.
ಇದೊಂದು ಬಾಯಾಗ ಹಾಕ್ಬಿಟ್ಟಿದ್ನಲ್ಲ.
ಅಯ್ಯೋ ವಲ್ಯಪ್ಪ.
ಯಾಕ ಸುಳ್ಳದ ತಳಿದ?
ಬಾಯ್ಲಿ. ಬಾಯ್ಲಿ, ಮುಂದೆ ಕುಂತ ಮಂದಿ ಕಣ್ಣು ಬಿಡ್ತಾರೆ. ಈ-